ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿರ್ತಕ್ಕಂತಹದ್ದು. ಸೊ ಈ ಒಂದು ಪ್ರಕರಣದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ. ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ಯಾಕಂತಂದರೆ ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿದರೆ ಈ ಒಂದು ನಮ್ಮ ಸಮಾಜದಲ್ಲಿ ಏನು ನಡೀತಾ ಇದೆ, ನಮ್ಮ ಕೋರ್ಟ್ನ ಆದೇಶಗಳು ಯಾವ ರೀತಿಯಾಗಿರುತ್ತೆ, ನಮ್ಮ ಕೋರ್ಟ್ ಎಂಥವರಿಗೆ ಸಪೋರ್ಟನ್ನು ಮಾಡುತ್ತೆ, ಅದೇ ರೀತಿಯಾಗಿ ಒಂದಿಷ್ಟು ನಮಗೆ ಮೂಢನಂಬಿಕೆಗಳಂತ ಇರುತ್ತೆ. ಆ ಒಂದು ಮೂಢನಂಬಿಕೆಗಳು ಏನಿದಾವೆ ಅವುಗಳನ್ನು ಮೂಢನಂಬಿಕೆಯಿಂದ ನಾವು ಹೊರಗಡೆ ಬರೋದಕ್ಕೆ ಸಾಧ್ಯನಾ, ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಚರ್ಚೆ ಮಾಡೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದ ಹಾಗೆ ನೇರವಾಗಿ ವಿಷಯಕ್ಕೆ ಬರೋಣ. ಪ್ರಜ್ವಲ್ ರೇವಣ್ಣ ಬಗ್ಗೆ, ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಜೀವಾವಧಿ ಶಿಕ್ಷೆ ಕೂಡ ಆಗಿದೆ. ನಿನ್ನೆ ಕೋರ್ಟ್ ಕೂಡ ಒಂದು ತೀರ್ಪನ್ನು ನೀಡಿರ್ತಕ್ಕಂಥದ್ದು. ಕೇವಲ 14 ತಿಂಗಳಲ್ಲಿ ಈ ಒಂದು ತೀರ್ಪನ್ನು ಕೋರ್ಟ್ ನೀಡಿರ್ತಕ್ಕಂಥದ್ದು. ಇಲ್ಲಿ ಸಹಜವಾಗಿ ನಮ್ಮ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಕೋರ್ಟ್ಗೆ ಅಂತ ಹೋದ ತಕ್ಷಣ ಕೋರ್ಟಲ್ಲಿ ಬೇಗ ಕೇಸ್ಗಳು ಮುಗಿಯೋದಿಲ್ಲ, ಕೆಲವು ಸಾಕಷ್ಟು ವರ್ಷಗಳೇ ಹೋಗ್ಬಿಡುತ್ತೆ. ಹಾಗಾಗಿ ನಾವೇ ನಾವೇ ಇತ್ಯರ್ಥ ಮಾಡಿಕೊಂಡ್ರೆ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಕೆಲವೊಂದಿಷ್ಟು ಜನರ ಮನಸ್ಥಿತಿ ಇರುವಂಥದ್ದು. ಆದರೆ ಈ ಒಂದು ಕೇಸ್ನ ತೀರ್ಪನ್ನು ನೋಡಿದ್ರೆ ಖಂಡಿತವಾಗಿಯೂ ಕೋರ್ಟ್ನ ಈ ಒಂದು ತೀರ್ಪನ್ನು ಎಲ್ಲರೂ ಕೂಡ ಮೆಚ್ಚಲೇಬೇಕಾಗಿರತಕ್ಕಂಥದ್ದು. ಈ ಒಂದು ವ್ಯಕ್ತಿಗೆ ಜೀವಾವಧಿ ಶಿಕ್ಷೆ ಅಂದರೆ ಸಾಯೋವರೆಗೂ ಕೂಡ ಜೈಲಲ್ಲೇ ಕೊಳತು ಸಾಯಬೇಕು ಈ ನೀಚ. ಅಂತಹ ನೀಚ ಕೃತ್ಯ ಮಾಡಿರ್ತಕ್ಕಂಥವನಿಗೆ ನೀಚ ಅಂತ ಕರೀದೆ ಇನ್ನೇನು ನನಗೆ ಬೇರೆ ದಾರಿನೇ ಇಲ್ಲ. ಹಾಗಾಗಿ ಒಂದು ಪ್ರಭಾವಿ ರಾಜಕಾರಣಿಗಳ ಕುಟುಂಬ ಇವರದು. ಮಾಜಿ ಪ್ರಧಾನಮಂತ್ರಿಗಳು ಇವರ ಕುಟುಂಬದಲ್ಲಿರ್ತಕ್ಕಂಥದ್ದು, ಮಾಜಿ ಮುಖ್ಯಮಂತ್ರಿಯವರು ಇವರ ಕುಟುಂಬದಲ್ಲಿರ್ತಕ್ಕಂಥದ್ದು. ಆದರೂ ಕೂಡ ಈ ನಾಲಾಯಕನಿಗೆ, ಈ ನೀಚನಿಗೆ ಒಂದು ಕೋರ್ಟ್ ಒಳ್ಳೆಯ ತೀರ್ಪನ್ನು ಕೂಡ ಕೊಟ್ಟಿದೆಯಲ್ಲ, ಇದನ್ನು ಎಲ್ಲರೂ ಕೂಡ ಮೆಚ್ಚಲೇಬೇಕು, ಎಲ್ಲರೂ ಕೂಡ ಶ್ಲಾಘಿಸಲೇಬೇಕು. ಯಾಕಂತಂದರೆ ನಮಗೆ ಸಹಜವಾಗಿ ನಾನು ಆರಂಭದಲ್ಲಿ ಹೇಳಿದಾಗೆ ಪ್ರಭಾವಿಗಳಿಗೆ ಶಿಕ್ಷೆಗಳೇ ಆಗೋದಿಲ್ಲ. ಪ್ರಭಾವಿಗಳು ದುಡ್ಡಿರುತ್ತೆ, ದುಡ್ಡಿದ್ದ ತಕ್ಷಣ ಅವರು ಏನು ಬೇಕಾದರೂ ಮಾಡಬಲ್ಲರು, ಹೇಗೆ ಬೇಕಾದರೂ ತಾವು ಜಯವನ್ನು ಗಳಿಸಬಲ್ಲರು, ಏನೇ ಮಾಡಿದರೂ ಕೂಡ ಸಂತ್ರಸ್ತರಿಗೆ ನ್ಯಾಯ ಸಿಗೋದಿಲ್ಲ ಎಂಬ ಎಲ್ಲರಲ್ಲೂ ಕೂಡ ಅದೊಂದು ಮನಸ್ಥಿತಿ ಇದೆ. ಹಾಗಾಗಿ ನಮ್ಮ ಈ ಒಂದು ಮನಸ್ಥಿತಿಗೆ ಒಂದು ಬ್ರೇಕ್ ಒಂದು ಕೋರ್ಟ್ ತೀರ್ಪು ನೀಡಿರ್ತಕ್ಕಂಥದ್ದು. ಪ್ರಭಾವಿ ರಾಜಕಾರಣಿಗಳಿದ್ರು ಕೂಡ, ಎಷ್ಟೇ ದುಡ್ಡಿದ್ರು ಕೂಡ ಇವತ್ತು ಬಿಳಿ ಬಟ್ಟೆಗಳನ್ನು ಹಾಕಿಕೊಂಡು ರಾಜಕಾರಣ ಮಾಡಬೇಕಾಗಿರ್ತಕ್ಕಂತಹ ಪ್ರಜ್ವಲ್ ರೇವಣ್ಣ ಇವತ್ತು ಬಿಳಿ ಬಟ್ಟೆಗಳನ್ನು ಹಾಕೊಂಡು ಅದೇ ಬಿಳಿ ಬಟ್ಟೆಯಿಂದ ಕೈದಿಗಳಲ್ಲಿ ಜೊತೆ ಸೇರಿಕೊಂಡು ಕೂಲಿ ಕೆಲಸ ಮಾಡುವಂತಹ ಪರಿಸ್ಥಿತಿಗೆ ಬಂದಿರ್ತಕ್ಕಂಥ. ಜೈಲಲ್ಲಿ ಇವರನ್ನ ಖಾಲಿ ಕೂರಿಸೋದಕ್ಕೆ ಸಾಧ್ಯವಿಲ್ಲ ನೋಡಿ. 8 ಗಂಟೆಗಳ ಕಾಲ ಇವರು ಜೈಲಲ್ಲಿ ಕೆಲಸವನ್ನ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ನಿರಾಕರಣೆ ಮಾಡೋ ಹಾಗಿಲ್ಲ. ಇಂತಿಷ್ಟು ಸಂಬಳ ಅಂತ ಇವರಿಗೆ ಕೆಲಸದ ಆಧಾರದ ಮೇಲೆ ಯಾವ ಕೆಲಸವನ್ನ ಆಯ್ಕೆ ಮಾಡಿಕೊಳ್ತಾರೋ ಆ ಒಂದು ಕೆಲಸದ ಆಧಾರದ ಮೇಲೆ ಇವರ ಸಂಬಳ ನಿಗದಿ ಆಗುವಂತಹದ್ದು. ಇನ್ನು ಹೊರಗಡೆ ಇದ್ದು ಇನ್ನೊಬ್ಬರಿಗೆ ಸಂಬಳ ಕೊಡಬೇಕಾಗಿರ್ತಕ್ಕಂತಹ ವ್ಯಕ್ತಿ ಇವತ್ತು ಜೈಲಿನ ಕೈದಿಯಾಗಿ ಸಂಬಳವನ್ನ ಕೇಳುವಂತಹ ಪರಿಸ್ಥಿತಿಗೆ ಬಂದಿರತಕ್ಕಂತಹದ್ದು. ಈ ಕೋರ್ಟ್ನ ತೀರ್ಪಿದೆಯಲ್ಲ, ಕೋರ್ಟ್ನ ತೀರ್ಪನ್ನ ಯಾರೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಎಷ್ಟೊಂದು ಮೆಚ್ಚುಗೆನ ನೀಡಲೇಬೇಕಾಗತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಪ್ರಭಾವಿಗಳಿಗೆ ಅಥವಾ ದುಡ್ಡಿರೋರಿಗೆ ಯಾವುದೇ ರೀತಿಯಾಗಿ ನಮ್ಮ ಕೋರ್ಟಲ್ಲಿ ಶಿಕ್ಷೆ ಆಗೋದಿಲ್ಲ ಅಂತ ಅಂದುಕೊಂಡಿರ್ತಕ್ಕಂಥ ಮನಸ್ಥಿತಿ ಇತ್ತಲ್ಲ ನಮ್ಮಲ್ಲಿ, ಈ ಒಂದು ತೀರ್ಪು ಖಂಡಿತವಾಗಿಯೂ ಆ ಮನಸ್ಥಿತಿಗೆ ಬ್ರೇಕ್ ಹಾಕಿದೆ ಅಂತಾನೆ ಹೇಳ್ಬಹುದು. ಇಂತಹ ನಾಲಾಯಕ, ಈ ನಾಲಾಯಕನ ಬಗ್ಗೆ ಹೇಳೋದಕ್ಕೆ ಹೋದ್ರೆ ಸಾಕಷ್ಟು ಇದೆ. ಈಗಾಗಲೇ ನಿಮಗೆ ಗೊತ್ತಿರತಕ್ಕಂಥದ್ದು, ಒಂದು ಹಾಸನ ತುಂಬ ಸಿಡಿಗಳಾಗಿರ್ಬೋದು, ಪೆನ್ಡ್ರೈವ್ಗಳಾಗಿರ್ಬೋದು, ಎಲ್ಲವೂ ಕೂಡ ಹರಿದಾಡ್ತಿರ್ತಕ್ಕಂಥದ್ದು. ಈ ವ್ಯಕ್ತಿ ಆ ಒಂದು ಮಹಿಳೆಯರಿಗೆ, ಆ ಸಂತ್ರಸ್ತರ ಮೇಲೆ ತಾನು ಅವರನ್ನು ಬಳಸಿಕೊಂಡಿದ್ದಷ್ಟೇ ಅಲ್ಲದೆ ಅವುಗಳನ್ನ ವಿಡಿಯೋಗಳನ್ನು ಕೂಡ ಮಾಡ್ಕೊಂಡಿದ್ದ. ಅವುಗಳಿಂದ ಅವರನ್ನ ಎದುರಿಸ್ತಾ ಇದ್ದ, ಎದುರಿಸಿ ಮತ್ತೆ ಅವರನ್ನ ಬಳಸಿಕೊಳ್ಳುವುದಕ್ಕೆ ಮುಂದಾಗ್ತಾ ಇದ್ದ. ಒಟ್ಟಾರೆ 4 ಜನಗಳು ಇವನ ವಿರುದ್ಧ ಕೇಸನ್ನು ಕೊಟ್ಟಿದ್ರು. ಅದರಲ್ಲಿ 164 ಸ್ಟೇಟ್ಮೆಂಟ್ ಆಗಿರ್ತಕ್ಕಂಥದ್ದು. ಮನೆ ಕೆಲಸದ ಮಹಿಳೆ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಈ ಒಂದು ವ್ಯಕ್ತಿಗೆ ಶಿಕ್ಷೆ ಕೊಡಿಸಲೇಬೇಕು, ನನ್ನಂತ ಸಾಕಷ್ಟು ಜನರಿಗೆ ಸಂತ್ರಸ್ತರಿಗೆ ನ್ಯಾಯ ದೊರಕಬೇಕು ಅನ್ನೋ ಒಂದು ಕಾರಣದಿಂದಾಗಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಆ ಹೋರಾಟವನ್ನು ಮಾಡಿದ್ರೆ ಕೇವಲ 14 ತಿಂಗಳಲ್ಲಿ ಈ ಒಂದು ತೀರ್ಪು ಬಂದಿರತಕ್ಕಂತಹದ್ದು. ಒಟ್ಟಾರೆ ಈ ಒಂದು ಮುಖ್ಯವಾಗಿ ಈ ಎವಿಡೆನ್ಸ್ ಏನು ಸಿಕ್ಕಿದೆ ಅಂತ ಅದನ್ನೇ ಹೇಳ್ಬಿಡ್ತೀನಿ. ಮುಖ್ಯವಾಗಿ ಈ ತೀರ್ಪನ್ನು ನೀಡೋದಕ್ಕೆ ಮುಖ್ಯ ಎವಿಡೆನ್ಸು ಈ ಒಂದು ವ್ಯಕ್ತಿ ಆ ಮಹಿಳೆಯನ್ನ ಏನು ಬಳಸಿಕೊಂಡಿರ್ತಾನೋ, ಬಳಸಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ವಿಡಿಯೋದಲ್ಲಿ ಇರುವ ಹಾಗೆ ಆ ಒಂದು ಸೀರೆ ಅಂತ ಏನ್ ಕರಿತೀವಿ, ಆ ಸೀರೆನ ಇವರ ಮನೆಯ ಒಂದು ಮೂಲೆಯಲ್ಲಿ ಇಟ್ಟಿರ್ತಾರೆ. ಅಂದ್ರೆ ಇವಳು ಮನೆ ಕೆಲಸದಿಂದ ಬಿಟ್ಟೋಗಿರ್ತಾಳೆ, ಒಂದು ದಿನ ಬಂದು ಮನೆ ಕೆಲಸದಲ್ಲಿ ಇವ್ರ ಮನೆಗೆ ಬರ್ತಾಳೆ. ಮನೆಗೆ ಬಂದು ಬಟ್ಟೆಯನ್ನ ಕೂಡ ಕೇಳ್ತಾಳೆ, ನನ್ನ ಬಟ್ಟೆಯನ್ನು ಕೊಟ್ಬಿಡಿ ನಾನು ಹೋಗ್ತೀನಿ ಅಂತ. ಆದ್ರೆ ಇವರು ಉಡಾಪೆ ಉತ್ತರವನ್ನ ಕೊಡ್ತಾರೆ, ಏನು ಬಟ್ಟೆನೂ ಕೊಡೋದಿಲ್ಲ, ಏನೂ ಇಲ್ಲ, ಇಲ್ಲಿ ಕೆಲಸ ಮಾಡ್ಕೊಂಡು ಮೂಲೆಯಲ್ಲಿ ಬಿದ್ದಿರ್ಲಿ ಅನ್ನೋ ಮಾತನ್ನ ಹೇಳಿರ್ತಕ್ಕಂಥದ್ದು. ಆದ್ರೆ ಆ ಒಂದು ಮಹಿಳೆ ಕೆಲಸಕ್ಕೆ ನಿರಾಕರಿಸಿ ಮತ್ತೆ ಆದಂಗಾಯ್ತು ಅಂತ ಹೋಗ್ಬಿಡ್ತಾಳೆ. ಆ ತನಿಖೆ ಆರಂಭವಾದಾಗ ಮುಖ್ಯ ಎವಿಡೆನ್ಸ್ ಆಗಿ ಆ ಒಂದು ಬಟ್ಟೆ ಏನಿದೆಯಲ್ಲ, ಈ ವಿಡಿಯೋನ ಏನು ಮಾಡಿರ್ತಾನೆ ಈ ವ್ಯಕ್ತಿ ಆ ಒಂದು ಮಹಿಳೆಯನ್ನು ಬಳಸಿಕೊಳ್ಬೇಕಾದಾಗ ಆ ಒಂದು ಸಂದರ್ಭದಲ್ಲಿ ಹಾಕಿಕೊಂಡಿರ್ತಕ್ಕಂಥ ಸೀರೆ ಕೂಡ ಅಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಆ ಸೀರೆಯಲ್ಲಿ ಆ ಮಹಿಳೆಯನ್ನ ಬಳಸಿಕೊಂಡಿರ್ತಕ್ಕಂಥ ಎವಿಡೆನ್ಸ್ಗಳೆಲ್ಲವೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಅದನ್ನ ಆಧಾರವಾಗಿ ಇಟ್ಟುಕೊಂಡು ಇವತ್ತು ನಿನ್ನೆ ನೀಡಿರ್ತಕ್ಕಂಥ ಕೋರ್ಟ್ ತೀರ್ಪಲ್ಲಿ ಮುಖ್ಯವಾಗಿ ಅದೇ ಇರ್ತಕ್ಕಂಥದ್ದು. ಆ ಒಂದು ಆಧಾರದ ಮೇಲೆ ಈ ಒಂದು ಮಹಿಳೆಯನ್ನ ಬಳಸಿಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಅವ್ರಿಗೆ ಎಷ್ಟೆಲ್ಲ ಕಷ್ಟಗಳನ್ನ ಕೊಟ್ಟಿದ್ದಾನೆ ಎಲ್ಲವೂ ಕೂಡ ಕೋರ್ಟ್ ಒಂದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡು ಈ ನಾಲಾಯಕನಿಗೆ ಜೀವಾವಧಿ ಶಿಕ್ಷೆಯನ್ನ ನೀಡಿರ್ತಕ್ಕಂತಹದ್ದು. ಈ ವ್ಯಕ್ತಿಯ ಬಗ್ಗೆ ಮಾತನಾಡೋದಕ್ಕೆ ಏನು ಕೂಡ ಇಲ್ಲ. ವಾದ ಪ್ರತಿವಾದವಾಗಿ ಇವನು ಕೂಡ ನಾನು ಹಾಗೆ ಮಾಡಿದ್ದೀನಿ, ಆ ಕೆಲಸ ಮಾಡಿದ್ದೀನಿ, ಈ ಕೆಲಸ ಮಾಡಿದ್ದೀನಿ, ಸಹ ನನಗೆ ಸುಳ್ಳು ಅಪವಾದ ಬರ್ತಾ ಇದೆ, ಹಾಗೆ ಹೀಗೆ ಅಂತ ವಾದವನ್ನು ಕೂಡ ಮಾಡ್ತಾರೆ. ವಾದ ವಿವಾದಗಳು ಸಹಜವಾಗಿ ಕೋರ್ಟಲ್ಲಿ ಇರ್ತಕ್ಕಂಥ ಎಲ್ಲವನ್ನು ಕೂಡ ಮಾಹಿತಿ ಅವರಿಗೆ ಲಭ್ಯವಾಗಿರೋದ್ರಿಂದ ಆ ಒಂದು ಎಲ್ಲ ಎವಿಡೆನ್ಸ್ಗಳನ್ನ ಇಟ್ಕೊಂಡು ಈ ವ್ಯಕ್ತಿಗೆ ಜೀವಾವಧಿ ಶಿಕ್ಷೆಯನ್ನು ಕೂಡ ನೀಡಿರ್ತಕ್ಕಂಥದ್ದು. ಇದೊಂದು ಮಹತ್ವದ ತೀರ್ಪು ಅಂತ ನನಗೆ ಒಂದು ಕಡೆ ಅನಿಸ್ತಾ ಇದೆ, ಒಂದು ಕಡೆ ಖುಷಿ ಆಗ್ತಾ ಇದೆ. ಇಂಥ ನಾಲಾಯಕರಿಗೆ, ಪ್ರಭಾವಿಗಳಿಗೆ ಶಿಕ್ಷೆಗಳಾಗಬೇಕು. ಯಾಕಂತಂದ್ರೆ ಇಲ್ಲಿ ಹಣ ಆಗ್ಲಿ ಅಥವಾ ಇನ್ಯಾವುದೋ ಪ್ರಭಾವ ಇದೆ ಅಥವಾ ಪ್ರಭಾವಿಗಳಾಗಿದ್ದೀವಿ ಅಂದ ತಕ್ಷಣ ಏನು ಬೇಕಾದ್ರೂ ಮಾಡಬಹುದು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಎಲ್ಲರಿಂದನೂ ಡಿಲೀಟ್ ಆಗಬೇಕು. ಇಲ್ಲಿ ಸಮಾಜದಲ್ಲಿ ನಮ್ಮ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಬದುಕುವ ಹಕ್ಕಿದೆ, ಎಲ್ಲರೂ ಕೂಡ ಸಮಾನರಾಗಿ ಬದುಕುವ ಹಕ್ಕಿದೆ. ಸೊ ಹಾಗಾಗಿ ನಿಮ್ಮ ದುಡ್ಡು ದರ್ಪ ಯಾವುದು ಕೂಡ ಇಲ್ಲಿ ನಡೆಯೋದಿಲ್ಲ ಎಂಬುದು ಈ ಒಂದು ತೀರ್ಪಿನ ಮೂಲಕ ಎಲ್ರಿಗೂ ಕೂಡ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ತೀರ್ಪಿನ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಈ ಪ್ರಜ್ವಲ್, ವಿಶೇಷವಾಗಿ prajwal revanna ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತಪ್ಪದೆ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.